ಅದರಲ್ಲೂ ಈಗ ಸರ್ಕಾರನೇ ಕೃಷಿ ಇಲಾಖೆಯ ಮೂಲಕ ಈಗ ನಾವು ಏನು ಹೇಳ್ತಾ ಇದ್ದೇವೆ, ಇದನ್ನೇ ಸರ್ಕಾರ ಈಗ ಹೇಳ್ತಾ ಇದೆ, ಸಾವಯವ ಕೃಷಿಗೆ ಬನ್ನಿ, ಗೋಆಧಾರಿತ ಕೃಷಿಗೆ ಬನ್ನಿ ಅಂತ. ಇದ್ರ ಮೂಲಕ ರೈತ ಯಾರಿಗೂ ಅವನ ಅವಲಂಬಿತ ಆಗಬಾರ್ದು, ಸ್ವಾವಲಂಬಿಯಾಗಿ ರೈತ ಬದುಕಬೇಕು. ಅದರಿಂದ ನಮ್ಮ ಏನು ಸಮಾಜ ಸಾಲಮುಕ್ತ ರೈತ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದರ ಮುಖಾಂತರ ಏನು ಇವತ್ತು ಬೆಳೆ ನಾಶ ಆಗ್ತಾ ಇದೆ, ಏನು ನೆಲ ಬರಡಾಗ್ತಾ ಇದೆ, ಏನು ಜಲ ವಿಷ ಆಗ್ತಾ ಇದೆ, ಇದೆಲ್ಲ ಹೋಗಲಾಡಿಸ್ಬೇಕು. ಬರಡು ಮುಕ್ತ ಭಾರತ ಆಗ್ಬೇಕು. ವಾಯು ಏನು ಮಲಿನ ಆಗ್ತಾ ಇದೆ ಅದು ಮುಕ್ತ ಆಗ್ಬೇಕು. ಜಲ ಏನು ವಿಷ ಆಗ್ತಾ ಇದೆ, ಈಗಾಗಲೇ ತುಂಗೆ, ನಾವು ತುಂಗಾಪಾನ ಗಂಗಾ ಸ್ನಾನ ಅಂತ ಇದ್ವಿ, ಇವತ್ತು ತುಂಗೆ ಯಾವ ಮಟ್ಟಕ್ಕೆ ಮಲಿನ ಆಗಿದೆ ಅಂದ್ರೆ ತುಂಗೆ ಕುಡಿಯಕ್ಕೆ ನೀರು ಅಸಾಧ್ಯ ಅನ್ನೋ ಪರಿಸ್ಥಿತಿ ಈಗಾಗಲೇ ವೈಜ್ಞಾನಿಕವಾಗಿ ಸಾಬೀತಾಗ್ತಾ ಇದೆ. ಹಾಗಾಗಿ ವಿಷನ ತಡೆಯುವಂತ ಕೆಲಸ ನಿಜವಾಗ್ಲೂ ನಮ್ಮ ಗೋಮಾತೆಗಿದೆ. ಹಾಗಾಗಿ ಅದನ್ನ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಅದರ ಉದ್ದೇಶದಿಂದನೇ ಇವತ್ತು ನಮ್ಮ ಈ ನಂದಿ ರಥಯಾತ್ರೆಯು ಕೊಳನಿಯಿಂದ ಬಂಟ್ವಾಳದ ರಾಧಾಸುರಭಿ ಗೋಮಂದಿರದಿಂದ ಪ್ರಾರಂಭ ಆಗಿ ಕೊಲ್ಲೂರು ಮುಖಾಂತರ ತೀರ್ಥಹಳ್ಳಿ ಪ್ರವೇಶಿಸಿ, ತೀರ್ಥಹಳ್ಳಿಯಿಂದ ನಮ್ಮ ಶೃಂಗೇರಿ, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯ ಮುಖಾಂತರ ಇವತ್ತು ಈ ಶಿವಮೊಗ್ಗದ ನಮ್ಮ ಹಲವಾರು ಯಾಗ ಸಂತರ ಸಮ್ಮೇಳನ ನಡೆದಂತಹ ಈ ವಾಸವಿ ವಿದ್ಯಾಲಯದ ಪುಣ್ಯಭೂಮಿಯಲ್ಲಿ ನಂದಿ ಬಂದು ನೆಲೆಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ಉದ್ದೇಶ ಸ್ಪಷ್ಟತೆ, ಗೋ ಉತ್ಪನ್ನಗಳನ್ನ ಪ್ರತಿ ಮನೆಗಳಲ್ಲಿ ಬಳಸಬೇಕು ಅಂತ. ಈಗಾಗಲೇ ಉತ್ಪನ್ನದ ಸ್ಟಾಲ್ ಅಲ್ಲೇ ಎದುರುಗಡೆ ಇದೆ. ಬೆಳಿಗ್ಗೆ ನಾವು ಬಳಸುವಂತ ಹಲ್ಲಿನ ಪುಡಿಯಿಂದ ಹಿಡಿದು ಮೈಗೆ ಏನು ಉಜ್ಜಬೇಕು ಅಂತ ಈ ಸೋಪು, ಪ್ರತಿಯೊಂದು ಶಾಂಪು, ತಲೆಗೆ ಹಚ್ಚುವಂತ ಕೇಶವರ್ಧನ, ಪ್ರತಿಯೊಂದು ವಸ್ತು ಅಲ್ಲಿ ಸಿಗತ್ತೆ. ವಿಶೇಷವಾಗಿ ನಮ್ಮ ರಾಧಾಸುರಭಿ ಗೋ ಮಂದಿರದಲ್ಲಿ ಕುಡಿಯಲಿಕ್ಕೆ ಸೋಡಾ ಸಹಿತ ಗೋಮೂತ್ರದಿಂದ ಮತ್ತು ಜೀರಿಗೆಯಿಂದ ಬಳಸಿದಂತಹ ಒಂದು ಸೋಡಾ ಸಹಿತ ಅಲ್ಲಿ ಸಿಗತ್ತೆ. ಅದೊಂದು ವಿಶೇಷ. ಹೀಗೆ ಅನೇಕ ಸಂಶೋಧನೆಗಳು ನಡೀತಾ ಇದೆ. ಇವತ್ತು ಈ ಒಂದು ಗೋವಿನ ವಿಚಾರವಾಗಿ ಹಲವಾರು ಸಂಘ ಸಂಸ್ಥೆಗಳು ಶಿವಮೊಗ್ಗದಲ್ಲಿ ಕೆಲಸ.